ದುರ್ವ್ಯವಸ್ಥೆಯಿಂದಾಗನೇ ಇವತ್ತು ಆನೇಕಲ್ ಪಟ್ಟಣದಲ್ಲಿ ಅಪಘಾತಗಳಾಗಿದ್ದಾವೆ. ಅಷ್ಟು ಮಾತ್ರ ಅಲ್ಲ, ನಾಗರಿಕರು ಮರಣ ಕೂಡ ಹೊಂದಿರತಕ್ಕಂಥದ್ದು ಕೂಡ ರಸ್ತೆ ಅಪಘಾತಗಳಿಂದ ನಾವು ನೋಡ್ತಾ ಇದೀವಿ ಇವತ್ತು. ಇದನ್ನ ನಿಯಂತ್ರಣ ಮಾಡ್ಲಿಕ್ಕೆ, ಇದನ್ನ ಸರಿಪಡಿಸ್ಲಿಕ್ಕೆ ಆನೇಕಲ್ ಪುರಸಭಾ ಕಾರ್ಯ ಕಾರ್ಯಾಲಯ ಮುಂದಾಗ್ತಾ ಇದೆ ಇವತ್ತು. ಆಗೊಮ್ಮೆ ಈಗೊಮ್ಮೆ ಅಲ್ಲೋ ಇನ್ನು ಡಾಂಬರೀಕರಣ ಹೆಸರಲ್ಲಿ ಮಾಡಿಬಿಟ್ಟು ಬಿಲ್ ಮಾಡ್ಕೊಂತಾರೆ ಹೊರತಾಗಿ ಅದಕ್ಕೆ ಸರಿಯಾದ ರೀತಿಯಂತ ರಸ್ತೆಯನ್ನ ನಿರ್ಮಾಣ ಮಾಡ್ಲಿಕ್ಕೆ, ರಸ್ತೆಯನ್ನ ಸರಿಪಡಿಸ್ಲಿಕ್ಕೆ ಇವತ್ತು ಆನೇಕಲ್ ಪುರಸಭೆ ಕಾರ್ಯಾಲಯ ಮುಂದಾಗ್ತಾ ಇದೆ ಇವತ್ತು. ಹಾಗೇನೆ ಒಳಚರಂಡಿ ವ್ಯವಸ್ಥೆ, ಒಳಚರಂಡಿ ವ್ಯವಸ್ಥೆ ಕೂಡ ಬಹಳ ಗಂಭೀರ ಸಮಸ್ಯೆ ಆಗಿದೆ ಇವತ್ತು ಆನೇಕಲ್ ಪಟ್ಟಣದಲ್ಲಿ. ಮಳೆ ಬಂದ್ರೆ ಚರಂಡಿ ನೀರೆಲ್ಲ ಕೂಡ ರಸ್ತೆಯಲ್ಲೇ ಇರ್ತದೆ, ರಸ್ತೆಯಲ್ಲೇ ಹೋಗ್ಬೇಕಾಗ್ತದೆ, ನೀರೆಲ್ಲ ಮನೆಗಳಿಗೆ ಹೋಗ್ತವೆ, ಚರಂಡಿ ನೀರೆಲ್ಲ ಮನೆಗಳಿಗೆ ಹೋಗುವಂತ ಪರಿಸ್ಥಿತಿಗಳು, ಮನೆ ಮುಂದೆ ಇರ್ತಕ್ಕಂಥ ಪರಿಸ್ಥಿತಿಗಳು ನಾವು ಮಳೆ ಬಂದ್ರೆ ನೋಡ್ತೀವಿ. ಸರಿಯಾದ ಮಳೆ ಬಂದಾಗ ಮಳೆ ನೀರು ಹೋಗ್ಲಿಕ್ಕೆ, ಚರಂಡಿ ನೀರು ಹೋಗ್ಲಿಕ್ಕೆ ಸರಿಯಾದ ರೀತಿಯಂತ ಕಾಲುವೆಗಳನ್ನ, ಕೆರೆಯಲ್ಲಿರ್ತಕ್ಕಂಥ ಸರಿಯಾಗಿರ್ತಕ್ಕಂಥ ಒಳ ಚರಂಡಿ ವ್ಯವಸ್ಥೆಯನ್ನ ನಿರ್ಮಾಣ ಮಾಡ್ಲಿಕ್ಕೂ ಈ ಪುರಸಭೆ ವಿಫಲ ಆಗಿರ್ತಕ್ಕಂಥದ್ದು ನಾವು ಇವತ್ತು. ಸರಿಯಾಗಿ ಸರಿಪಡಿಸ್ಲಿಕ್ಕೆ ಮುಂದಾಗ್ತಾ ಇಲ್ಲ ಇವತ್ತು. ಅದಲ್ಲದೆ ಇವತ್ತು ಆನೇಕಲ್ ಪಟ್ಟಣದಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ನಾಗರಿಕರಿದ್ದಾರೆ. ನಾಗರಿಕರು ಸಾರ್ವಜನಿಕರು ಹೆಚ್ಚು ಚೆನ್ನಾಗಿ ಓಡಾಡ್ತಾರೆ. ಓಡಾಡ್ತಕ್ಕಂಥ ಸಾರ್ವಜನಿಕ ಬೇಕಾದಂತ ಅಗತ್ಯ ಸಾರ್ವಜನಿಕ ಶೌಚಾಲಯಗಳು ಕೂಡ ಸರಿಯಾಗಿ ನಿರ್ಮಾಣ ಮಾಡಿಲ್ಲ ಆನೇಕಲ್ ಪಟ್ಟಣದಲ್ಲಿ. ಅಲ್ಲೋ ಇನ್ನೂ ಇಲ್ಲೊಂದು ನಿರ್ಮಾಣ ಮಾಡಿರೋ ಹೊರತಾಗಿ ಸರಿಯಾದಂತ ನಿರ್ವಹಣೆ ಮಾಡದೇ ಇರತಕ್ಕಂಥ ಪರಿಸ್ಥಿತಿ ಕೂಡ ನಾವು ನೋಡ್ತೀವಿ ಇವತ್ತು. ಈ ರೀತಿ ಆನೇಕಲ್ ಪಟ್ಟಣ ಪಟ್ಟಣದಲ್ಲಿ ಇವತ್ತು ನಾಗರಿಕ ಸಮಸ್ಯೆಗಳು ಬಹಳ ಗಂಭೀರವಾಗಿ ಸಮಸ್ಯೆಗಳಾಗ್ತಿದ್ದಾವೆ. ಆದ್ರೆ ಈ ಆನೇಕಲ್ ಪುರಸಭೆ ಕಾರ್ಯಾಲಯ ಇವು ಯಾವ ಬಗ್ಗೆನೂ ತಲೆ ಕೆಡಿಸ್ಕೊಂತ ಇಲ್ಲ. ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಈ ಗಂಭೀರವಾಗಿರ್ತಕ್ಕಂಥ ಸಮಸ್ಯೆಗಳನ್ನ ಪರಿಹಾರ ಮಾಡ್ಲಿಕ್ಕೆ ಮುಂದಾಗ್ತಾ ಮುಂದಾಗದೇ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ಈ ಪ್ರತಿಭಟನೆ ಮುಖಾಂತರವಾಗಿ CPI(M) ಪಕ್ಷ ಆನೇಕಲ್ ಪುರಸಭೆಯ ಅಧಿಕಾರಿಗಳನ್ನ, ಜನಪ್ರತಿನಿಧಿಗಳನ್ನ ಒತ್ತಾಸೆ ಮಾಡ್ತಾ ಇದೆ. ಈ ಪ್ರದೇಶದಲ್ಲಿ ಆನೇಕಲ್ ಪಟ್ಟಣದಲ್ಲಿರ್ತಕ್ಕಂಥ ಕುಡಿಯುವ ನೀರಿನ ಸಮಸ್ಯೆಯನ್ನ, ಇಲ್ಲಿರ್ತಕ್ಕಂಥ ಅಕ್ರಮ ಸಕ್ರಮದಲ್ಲಿ ಏನು ಹಕ್ಕುಪತ್ರ ಬೇಕಂತೇಳಿ ಮನೆ ಇವತ್ತು ಅರ್ಜಿಗಳನ್ನ ಹಾಕೊಂಡಿದ್ದಾರೆ ಬಡ ಜನರು, ಅವರಿಗೆ ಹಕ್ಕುಪತ್ರ ನೀಡೋದಿರ್ಲಿ. ಆನೇಕಲ್ ಪಟ್ಟಣದಲ್ಲಿ ರಸ್ತೆ ಸಮಸ್ಯೆ ಗಂಭೀರವಾಗಿರ್ತಕ್ಕಂಥ ಸಮಸ್ಯೆ ಆಗಿದೆ, ರಸ್ತೆಯನ್ನು ದುರ್ಪಡಿಸಿ ಸರಿಪಡಿಸೋದಿರ್ಲಿ. ಹಾಗೇನೆ ಇಲ್ಲಿ ವಾಹನ ಸಂಚಾರ ದಟ್ಟಣೆ ದೊಡ್ಡ ಸಂಖ್ಯೆಯಲ್ಲಿ ಆಗ್ತಾ ಇರೋ ಸಂದರ್ಭದಲ್ಲಿ ಅಗತ್ಯ ಸಿಗ್ನಲ್ಗಳನ್ನು ಅಳವಡಿಸಿ ರಸ್ತೆ ಇವು ಸಂಚಾರ ಸುಗಮ ಸಂಚಾರವನ್ನ ಆಗ್ಲಿಕ್ಕೆ ಬೇಕಂತ ಕ್ರಮಗಳನ್ನ ವಹಿಸದಿರ್ಲಿ. ಮಳೆ ಬಂದಾಗ ಒಳಚರಂಡಿ ವ್ಯವಸ್ಥೆಯನ್ನ ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡಿ ಮಳೆ ನೀರು ಇವತ್ತು ಹೋಗುವ ರೀತಿಯಲ್ಲಿ ಅಗತ್ಯ ಕ್ರಮಗಳನ್ನ ವಹಿಸೋದಿರ್ಲಿ. ಈ ರೀತಿಯಂತ ಹಲವಾರು ಸಮಸ್ಯೆಗಳನ್ನ ಪರಿಹಾರ ಮಾಡಲಿಕ್ಕೆ ಸಿಪಿಎಂ ಪಕ್ಷ ಇವತ್ತು ಒತ್ತಾಸೆಯನ್ನು ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಆನೇಕಲ್ ಪುರಸಭೆಯಲ್ಲಿ ಇರ್ತಕ್ಕಂತ ಅಧಿಕಾರಿಗಳು, ಜನಪ್ರತಿನಿಧಿಗಳು ಈ ಸಮಸ್ಯೆಗಳನ್ನ ಪರಿಹಾರ ಮಾಡ್ಲಿಕ್ಕೆ ಮುಂದಾಗಬೇಕು. ಇಲ್ಲ ಅಂದ್ರೆ ಇನ್ನೂ ಕೂಡ ದೊಡ್ಡ ಪ್ರಮಾಣದ ಹೋರಾಟಗಳನ್ನ ಸಿಪಿಎಂ ಪಕ್ಷ ಆನೇಕಲ್ ನಗರದಲ್ಲಿ ನಡೆಸ್ತದೆ ಅನ್ನೋ ಎಚ್ಚರಿಕೆಯನ್ನು ಇವತ್ತು ಸಿಪಿಎಂ ಪಕ್ಷ ನೀಡ್ತಾ ಇದೆ. ಇವತ್ತು ಇವತ್ತು ಅಧಿಕಾರಿ ಒಳಗಡೆ ಇರ್ತಕ್ಕಂಥ ಅಧಿಕಾರಿಗಳು ಹೇಳ್ತಿದ್ದೀವಿ, ಇಲ್ಲಿ ಯಾರು ಮುಖ್ಯ ಅಧಿಕಾರಿಗಳಿದಾರೋ, ಯಾರಿಲ್ಲಿ ಚುನಾಯಿತ ಪ್ರತಿನಿಧಿಗಳಿದಾರೋ ಬಂದು ಮನವಿ ಪತ್ರ ಇಸ್ಕೊಳ್ಳಿಕ್ಕೆ ಬರಬೇಕು ಅನ್ನೋಂಥ ಒತ್ತಾಸೆಯನ್ನ ನಾವು ಮಾಡ್ತಾ ಇದೀವಿ. ಇವತ್ತು ಇವತ್ತೇನೋ ಶಾಸಕರು ಬರ್ತಾರೆ ಅಂತೇಳಿ ಅಲ್ಲೆಲ್ಲ ಗುತ್ಲಿ ಪೂಜೆನೋ ಇನ್ನೊಂದೋ ಮಾಡ್ತಾರೆ ಅಷ್ಟೇ. ಈ ರೀತಿಯಂತ ಶಾಸಕರು ಕರೆಸಿ ಆನೇಕಲ್ ಪಟ್ಟಣದಲ್ಲಿ ಹಲವಾರು ಉದ್ಘಾಟನೆ ಕಾರ್ಯಕ್ರಮ ನಡೀತಾರೆ ಹೊರತಾಗಿ ಯಾವುದೇ ಕಾರ್ಯ ಕಾಮಗಾರಿಗಳು ಕಾರ್ಯಗತಕ್ಕೆ ಬಂದಿಲ್ಲ.
ಫ್ಲಾಗ್ ಫ್ಲಾಗ್ ಅಲ್ಲ ಅಲ್ಲ ಅಲ್ಲೊಂದು Flag flag flag.
ರಾಜಕಾರಣಕ್ಕಾಗಿ ಇವತ್ತು ಹೆಸರು ಜನರನ್ನ ಜನರಿಗೆ ಮರಳು ಮಾಡ್ಲಿಕ್ಕಾಗಿ ಇವತ್ತು ಕಾಮಗಾರಿಗಳ ಉದ್ಘಾಟನೆ ಮಾಡ್ತೀವಿ, ಸರಿಪಡಿಸ್ತೀವಿ ಅಂತ ಹೇಳೋದಲ್ಲ. ನಿಜವಾದಂತ ಜನರಿಗೆ ತಲುಪಬೇಕಂತ ಸೌಲಭ್ಯಗಳು, ಅವ್ರಿಗೆ ಅಗತ್ಯ ಇರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನ ಒದಗಿಸುವಂತ ಕೆಲಸಗಳನ್ನ ಇವತ್ತು ಮಾಡ್ಲಿಕ್ಕೆ ಮುಂದಾಗಬೇಕಾಗ್ತದೆ. ಅದು ಹೊರತಾಗಿ ಇವತ್ತು ಯೋಜನೆಗಳ ಮುಖಾಂತರವಾಗಿ ಭ್ರಷ್ಟಾಚಾರವನ್ನ ಮುಳುಗಿ ಇವತ್ತು ಜನರ ಹಣವನ್ನ ಲೂಟಿ ಮಾಡಿ ಇವತ್ತು ಇಡೀ ಆನೇಕಲ್ ಪುರಸಭೆ ವ್ಯವಸ್ಥೆ, ಆಡಳಿತ ವ್ಯವಸ್ಥೆಯನ್ನ ಇವತ್ತು ದುರ್ಬಲಗೊಳಿಸ್ತಕ್ಕಂಥದ್ದು, ಇವತ್ತು ಜನಸಾಮಾನ್ಯರ ಪರಿ ಸಮಸ್ಯೆಗಳನ್ನ ಪರಿಹಾರ ಮಾಡಿರ್ತಕ್ಕಂಥದ್ದು ಏನಿದಾವೆ ಈ ನೀತಿಗಳು ಈ ಕೂಡಲೇ ಬಿಡ್ಲಿಕ್ಕಾಗಬೇಕು, ನಾಗರಿಕ ಸಮಸ್ಯೆಗಳು ಪರಿಹಾರ ಆಗಬೇಕು ಅಂತದನ್ನ ಒತ್ತಾಸೆಯನ್ನು ಈ ಪ್ರತಿಭಟನೆ ಮುಖಾಂತರವಾಗಿ ಮಾಡ್ತಾ ಇದ್ದೀವಿ ನಾಗರಿಕ ಬಂಧುಗಳೇ. ಆ ದಿಶೆಯಲ್ಲಿ ಸಿಪಿಎಂ ಪಕ್ಷ ಸ್ಥಳೀಯ ಪ್ರಶ್ನೆಗಳ ಪ್ರಶ್ನೆಗಳ ಆಧಾರದಲ್ಲಿ ಇವತ್ತು ಪ್ರತಿಭಟನೆಗಳನ್ನ ನಡೆಸ್ತಾ ಇದೆ. ಈ ಹೋರಾಟಗಳನ್ನ ಇನ್ನೊಂದಷ್ಟು ಮುಂದಕ್ಕೆ ಹೋಗ್ಲಿಕ್ಕೆ ಕೂಡ ನಾವು ಮುಂದಾಗ್ಲಿಕ್ಕೆ ಮುಂದಾಗ್ತಾ ಇದೆ. ಇವತ್ತು ಬೆಲೆ ಏರಿಕೆ ಪ್ರಶ್ನೆ ಗಂಭೀರ ಪ್ರಶ್ನೆ ಆಗ್ತಿದೆ. ಇವತ್ತು ಬೆಲೆ ಏರಿಕೆ ನಿಯಂತ್ರಣ ಮಾಡ್ಲಿಕ್ಕೆ ಬೆಲೆ ಏರಿಕೆ ನಿಯಂತ್ರಣ ಮಾಡ್ಲಿಕ್ಕೆ ಇವತ್ತು ಸರ್ಕಾರ ಮುಂದಾಗ್ತಾ ಇಲ್ಲ. ಅಗತ್ಯ ವಸ್ತುಗಳ ಬೆಲೆಗಳು ನಿರಂತರವಾಗಿ ಹೆಚ್ಚಳ ಆಗ್ತಾ ಇದೆ. ಇವತ್ತು ಪೆಟ್ರೋಲ್ ಡೀಸೆಲ್ ಮೇಲೆ ಇರತಕ್ಕಂತ ಅಬಕಾರಿ ಸುಂಕ ಅಥವಾ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ತೆರಿಗೆ ನೀತಿಯಿಂದಾಗಿ ಇವತ್ತು ಪೆಟ್ರೋಲಿಯಂ ಉತ್ಪನ್ನಗಳ ಬೆಲೆಗಳು ನಿರಂತರವಾಗಿ ಏರಿಕೆ ಆಗ್ತಿದ್ರೆ, ಹಾಗೇನೆ ಅಗತ್ಯ ವಸ್ತುಗಳ ಬೆಲೆಗಳು ಕೂಡ ಇವತ್ತು ನಿರಂತರವಾಗಿ ಏರಿಕೆ ಆಗ್ತಾ ಇದೆ. ಬೆಲೆಗಳ ನಿಯಂತ್ರಣ ಮಾಡಕ್ ಆಗ್ತಾ ಇಲ್ಲ. ಆದ್ರೆ ಜನಸಾಮಾನ್ಯರ ಕೂಲಿಯಲ್ಲಿ, ವೇತನದಲ್ಲಿ ಹೆಚ್ಚಳ ಕಾಣ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಉದ್ಯೋಗ ಇಲ್ಲ, ನಿರುದ್ಯೋಗ ಪ್ರಮಾಣ ದೊಡ್ಡ ಸಂಖ್ಯೆಯಲ್ಲಿ ಆಗ್ತಿದೆ. ಇವತ್ತು ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ. ಇವತ್ತು ಇರ್ತಕ್ಕಂಥ ಕಾರ್ಮಿಕರಿಗೆ, ಇರ್ತಕ್ಕಂಥ ನೌಕರರಿಗೆ ಸರಿಯಾದಂತ ವೇತನ ನೀಡದಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಕಡಿಮೆ ಕೂಲಿಯಲ್ಲಿ ದುಡಿಮೆ ಮಾಡ್ತಕ್ಕಂಥ ಪರಿಸ್ಥಿತಿಗೆ ದೂಡಲಾಗ್ತಾ ಇದೆ ಇವತ್ತು. ಅಷ್ಟು ಮಾತ್ರ ಅಲ್ಲದೆ ಇವತ್ತು ಎಂಟು ಗಂಟೆ ಕೆಲಸದ ಅವಧಿ ಅನ್ನೋದನ್ನ ಇಲ್ದಂಗ್ ಮಾಡ್ಲಿಕ್ಕೆ ಇವತ್ತು ಹನ್ನೆರಡು ಗಂಟೆ ಕೆಲಸದ ಅವಧಿ ಮಾಡಬೇಕು, ದುಡಿಮೆ ಮಾಡ್ಬೇಕು ಅನ್ನೋಂಥ ರೀತಿಯಲ್ಲಿ ಕಾನೂನಲ್ಲಿ ಇವತ್ತು ಮಾಡ್ತಾ ಮಾಡ್ಲಿಕ್ಕೆ ರಾಜ್ಯ ಕಾಂಗ್ರೆಸ್ ಸರ್ಕಾರ, ಮೋದಿ ಸರ್ಕಾರ ಮುಂದಾಗ್ತಿರತಕ್ಕಂಥದ್ದನ್ನ ನಾವು ನೋಡ್ತಾ ಇದೀವಿ ಇವತ್ತು. ಸೊ ಈ ರೀತಿಯಲ್ಲಿ ಇವತ್ತು ಒಂದ್ ಕಡೆ ಬೆಲೆ ಏರಿಕೆ ನಿಯಂತ್ರಣ ಮಾಡದೇ ಇರ್ತಕ್ಕಂಥದ್ದು, ಮತ್ತೆ ಇನ್ನೊಂದ್ ಕಡೆ ಜನರ ಕೂಲಿಯನ್ನ ಹೆಚ್ಚಳ ಆಗದೆ ಇರ್ತಕ್ಕಂಥದ್ದನ್ನ ನಾವು ನೋಡೋ ಸಂದರ್ಭದಲ್ಲೇ ಇಂಥ ಒಂದು ಕಾರ್ಮಿಕ ವಿರೋಧಿಯಾಗಿ ದುಡಿಯುವ ಜನತೆಯ ವಿರೋಧವಾಗಿರ್ತಕ್ಕಂಥ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನೀತಿಗಳ ವಿರುದ್ಧವಾಗಿ ಇದೇ ಜುಲೈ ನೀವು ಒಂಬತ್ತನೇ ತಾರೀಕು ಇಡೀ ದೇಶ ಅಂತ ಅಖಿಲ ಭಾರತ ಮುಷ್ಕರವನ್ನ ಎಲ್ಲಾ ಕಾರ್ಮಿಕ ಸಂಘಟನೆಗಳು ಹಮ್ಮಿಕೊಂಡಿದ್ದಾವೆ. ಈ ಕಾರ್ಮಿಕ
থাক থাক, মারিছে রে, মারিছে, যা। এত বাড়ি কোনা গলার রং কইছে মনে। আচ্ছা, অসুস্থ অসুস্থ, এ থাক থাক। আচ্ছা, কথা কইতে পারে নাকি?
কাম বাই এন্ডিকেটা ভাঙ্গিয়ে লাগতো।
হুন্ডাটা কার? হুন্ডাটা কার? লো যান, হুন্ডা লো যান কই?
এমনি তার রং তখন কাম ভালো লাগে। কাম দেন গিয়ে আরে তোমার
মারিছে মারিছে। এই
রসিটা লাগা থাকো।
বাড়ি কোনা না এ কথা কইতে পারছ রে? এ
ও তো আর কি আর আর কাশি কাকা তুই
বাড়ি কোনা না তোর জানাস, কথা কইতে পারছ? হ্যাঁ,
আর এটি মেহেন্দি গনায় রক্ত।
না না, রক্ত মেহেন্দি মেহেন্দি। আচ্ছা,
কাম ভালো।
আরে।